Hi friends, welcome back, welcome to Asha Kannadathi vlogs. Friends, ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನಮ್ಮೂರಲ್ಲಿ ರಾಮನವಮಿನ ಯಾವ ಥರ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ನಾನು ನಿಮ್ಮ ಜೊತೆ ಹಂಚ್ಕೊತೀನಿ. ನಾನು ಹಿಂದಿನ ದಿವಸ ಸಹ ರಾಮನವಮಿ ಹಿಂದಿನ ದಿವಸನೇ ನಾವು ನೈಟು ಮನೆ ಪೂರ್ತಿ ಕ್ಲೀನ್ ಮಾಡ್ತೀವಿ. ಅಂದರೆ ಊಟ ಎಲ್ಲ ಆದಮೇಲೆ ಈಗ ಸುಮಾರು 11 ಗಂಟೆ ಆಗಿದೆ ನೈಟು. ಸೊ ಮಕ್ಕಳು ಮನೆಯವರು ಎಲ್ಲರೂ ಮಲಗಿದ್ದಾರೆ. ನಾನು ಮನೆ ಎಲ್ಲ ಕ್ಲೀನ್ ಮಾಡಿ ಮನೆ ಔಟ್ಸೈಡು ನಮ್ಮದು ಕಾಂಪೌಂಡೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಬಿಟ್ಟಿದ್ದೀನಿ. ಈಗ ರಂಗೋಲಿ ಹಾಕಿ ಹಾಗೆ ಪೂರ್ತಿ ಏನೂ ಕೆಲಸ ಇಲ್ಲ ಆ ಥರ ಮಾಡಿ ಮಲ್ಕೊತೀವಿ. ನೋಡ್ತಾ ಇರ್ಬೋದು, ನಮ್ಮ ಬೀದಿಲಿ ಪೂರ್ತಿ ಎಲ್ಲರೂ ಕೂಡ ಬೀದಿಯೆಲ್ಲ ಗುಡಿಸಿ ನೀರು ಹಾಕಿ ರಂಗೋಲಿ ಬಿಟ್ಟಿದ್ದಾರೆ. ಹಾಗೆ ನಾನು ಕೂಡ ಸಿಂಪಲಾಗಿ ಒಂದು ರಂಗೋಲಿ ಬಿಟ್ಟಿದ್ದೀನಿ. ನನಗೆ ಚುಕ್ಕಿ ರಂಗೋಲಿ ಅಷ್ಟೊಂದು ಬರಲ್ಲ, ಈ ಥರ ಎಳೆಗಳಾದರೆ ಬಿಡಿಸ್ತೀನಿ. ಸೊ ಇದು ಕತ್ತಲಲ್ಲಿ ಸರಿ ಕಾಣಿಸ್ತಿಲ್ಲ. ಈಗ ಮನೆ ಮುಂದೆ ಸ್ವಲ್ಪ ಚಿಕ್ಕದಾಗಿ ಈ ಥರ ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ. ಹಾಗೆ ತುಳಸಿ ಗಿಡದ ಹತ್ರನೂ ಒಂದು ರಂಗೋಲಿ ಬಿಟ್ಟಿದ್ದೀನಿ. ನಾವು ಇಲ್ಲಿ ರಾಮನವಮಿ ಅಂದರೆ ಹಳ್ಳೀಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅದರಲ್ಲೂ ನಾವು ಎಸ್ಪೆಷಲಿ ನಮ್ಮೂರಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ದೇವರೆಲ್ಲ ಕರ್ಕೊಬರೋದು, ಕುಣ್ಸೋದು, ಈ ಥರ ಎಲ್ಲ ಮಾಡ್ತಾರೆ. ಇಲ್ಲಿ ರಂಗೋಲಿ ಬಿಡೋದು, ಮನೆ ಮುಂದೆ ತೊಳೆಯೋದು, ಅದೇ ಒಂದು ಸಡಗರ. ಸುಮಾರು ಇವತ್ತು 12 ಗಂಟೆಯಿಂದ 1 ಗಂಟೆ ತನಕ ಆಗುತ್ತೆ. ಯಾಕೆಂದರೆ ಎಲ್ಲ ಪೂರ್ತಿ ಕೆಲಸ ಮುಗಿಸಿ ನಾವು ಮಲಗ್ತೀವಿ. ಅಂದರೆ ಬೆಳಗ್ಗೆ ಎದ್ದು ಡೈರೆಕ್ಟ್ ಫ್ರೆಶಪ್ ಆಗಿ ಪೂಜೆಗೆ ಸ್ನಾನಕ್ಕೆ ಹೋಗಬೇಕು. ಆ ಥರ ಬೆಳಗಿನ ಜಾವನೇ ದೇವರು ಹೊರಡುತ್ತೆ. ದೇವಸ್ಥಾನದಲ್ಲಿ ಅಲಂಕಾರ ಎಲ್ಲ ಮುಗಿಸ್ಕೊಂಡು ಬೆಳಗಿನ ಜಾವನೇ ಹೊರಡುತ್ತೆ.
Hi friends, welcome back. Friends, ಇವತ್ತು ಬೆಳಗ್ಗೆ 6:30 ಆಗಿದೆ. ಫ್ರೆಶ್ ಅಪ್ ಆಯಿತು, ಸ್ನಾನ ಎಲ್ಲ ಆಯಿತು, ಮನೆಯೆಲ್ಲ ನೈಟೇ ಕ್ಲೀನ್ ಮಾಡಿದ್ವಿ. ಸೊ ಇವತ್ತು ರಾಮನವಮಿ ಆಗಿರೋದ್ರಿಂದ ಸೊ ಮೊದಲನೇದಾಗಿ ಎಲ್ರಿಗೂ ರಾಮನವಮಿಯ ಶುಭಾಶಯಗಳು. ನಮ್ಮನೇಲೂ ಕೂಡ ಪೂಜೆ ಮಾಡ್ತೀವಿ. ನಮ್ಮೂರಲ್ಲಿ ತುಂಬ ವಿಶೇಷವಾಗಿರುತ್ತೆ ರಾಮನವಮಿ. ಹಾಗೆ ನಾನು ಕೂಡ ಪಾನಕ ಮತ್ತು ಫಲಾರ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಪಾನಕ ಫಲಾರಕ್ಕೆ.
ಇವಾಗ ಬೆಳಗ್ಗೆ 6, 6:15 ಆಗಿದೆ. ದೇವ್ರು ಕೂಡ ಉತ್ಸವಕ್ಕೆ ಹೊರಟಿದ್ದಾರೆ. ದೇವ್ರ ಉತ್ಸವ ಬರೋಕ್ಕಿಂತ ಮುಂಚೆ ದೇವಸ್ಥಾನದಲ್ಲಿ ಅಲಂಕಾರ ಮಾಡಿಕೊಂಡು ಪೂಜೆ ಎಲ್ಲ ತಯಾರಿ ಮಾಡಿಕೊಂಡು ಹೊರಟಿರ್ತಾರೆ. ಸೊ ಯಾವ ಥರ ಉತ್ಸವ ಕರ್ಕೊಂಬರ್ತಾರೆ ಅಂದರೆ ಟ್ಯಾಕ್ಟ್ರಿಗೆ ಒಂದು ವಾಹನ ಅಂತ ಮಾಡ್ತಾರೆ. ಬಟ್ ಅದು ಡೆಕೋರೇಷನ್ ತುಂಬಾ ಚೆನ್ನಾಗಿರುತ್ತೆ. ಪೂರ್ತಿ ಎಲ್ಲದಕ್ಕೂ ಹೂವು ಡೆಕೋರೇಷನ್ ಇರುತ್ತೆ. ಅದ್ರ ಮಧ್ಯದಲ್ಲಿ ದೇವ್ರನ್ನ ಕೂರಿಸಿ ದೇವರು ಕೂಡ ಅಲಂಕಾರ ಮಾಡಿರ್ತಾರೆ. ಇಡೀ ವಾಹನಕ್ಕೆ ಅಲಂಕಾರ ಮಾಡಿ ಯಾವ್ದಾದ್ರು ಒಂದು ದೇವ್ರನ್ನ ತಲೆ ಮೇಲೆ ಕೊಟ್ಟು ಅವ್ರನ್ನ ಹೊತ್ಕೊಂಬರೋದಕ್ಕೆ ಈ ಥರ ವಾದ್ಯದವ್ರ ಮುಖಾಂತರನೇ ಬರೋದು. ಯಾವುದೇ ದೇವ್ರು ಬಂದ್ರೂ ಹಂಗೆ ನಮ್ಮ ಕಡೆ ಕರ್ಕೊಂಡು ಬರೋದೇ ಇಲ್ಲ. ವಾದ್ಯದವ್ರು ಇಲ್ಲ ಅಂದರೆ ದೇವ್ರನ್ನ ಮುಂದಕ್ಕೆ ಕರ್ಕೊಂಡು ಹೋಗೋದೇ ಇಲ್ಲ. ಸೊ ಅವ್ರಿಗೆ ನಮ್ಮ ಹಳ್ಳೀಲಿ ಈ ಥರ ನಡೆಸ್ಕೊಂಬಂದಿರೋದು. ನಮ್ಮ ಹಳ್ಳೀಲಿ ಅಂತಲ್ಲ, ಯಾವುದೇ ಹಳ್ಳೀಲಾದರೂ ಅಷ್ಟೇ ವಾದ್ಯ ಇಲ್ಲ ಅಂದರೆ ದೇವ್ರನ್ನ ಕರ್ಕೊಂಡು ಹೋಗೋದೇ ಇಲ್ಲ. ಸೊ ನೋಡ್ತಿರ್ಬೋದು, ಈ ಥರ ಡೆಕೋರೇಷನ್ ಮಾಡಿ ಆ ಥರ ಟ್ಯಾಕ್ಟ್ರಿ ಮಧ್ಯದಲ್ಲಿ ಕೂರಿಸ್ಕೊಂಡು ದೇವ್ರನ್ನ ಕರ್ಕೊಂಬರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಹಳ್ಳೀಲಿ ಒಂಥರ ವಾತಾವರಣ ಹೆಂಗೆ ಅಂತಂದರೆ ಅದು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ. ಅಂದರೆ ಒಂದು ಪೂಜೆ ಆಗಲಿ, ಒಂದು ಕಾರ್ಯಕ್ರಮಗಳಾಗಲಿ, ಒಂದು ಯಾವುದೇ ಒಂದು ದೇವ್ರ ಉತ್ಸವಗಳಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದ್ರೆ ನಾವು ಹಳ್ಳೀಲಿ ಪ್ರತಿ ದಿವಸ ನೋಡಿರ್ತೀವಿ, ನೋಡ್ತಾ ಇರ್ತೀವಿ. ಸೊ ಹಾಗಾಗಿ ಸಿಟಿಗಳಲ್ಲಿ ಈ ಥರದ್ದೆಲ್ಲ ಮಾಡೋದು ತುಂಬ ಕಡಿಮೆ. ಹಾಗೆ ನಾನು ಕೂಡ ಮನೇಲಿ ಪೂಜೆ ಮಾಡೋಣ ಅಂತ ಎಲ್ಲ ತಯಾರಿ ಮಾಡ್ಕೊಂಡು
ಇವತ್ತೂ ಕೂಡ ಬೆಳಗ್ಗೆನೇ ಎದ್ದು ನಮ್ಮ ಜೊತೆ ಅವನು ಸ್ನಾನ ಎಲ್ಲ ಮಾಡಿ ರೆಡಿ ಆಗಿದ್ದಾನೆ. ಅಲ್ಲಿ ಮುರ್ಕ ಅಲ್ಲಿ ಹೆಂಗೆ ಕಾಣ್ತಿದೆ ನೋಡಿ. ಯಾರಾದರೂ ಮನೇಲಿ ಡೋರ್ ಮಾಡಿಸೋರು ಬೇಕು ಅಂದರೆ ಹೇಳಿ, ಅಷ್ಟು ಚೆನ್ನಾಗಿ ಬಂದಿದೆ ನನ್ನ ಮಗಂದು ಹಲ್ಲು. ಎಸ್, ಬನ್ನಿ ಪೂಜೆ ಮಾಡೋಣ ಮನೇಲಿ. ನಮ್ಮೂರಲ್ಲಿ ದೇವರೆಲ್ಲ ಚೆನ್ನಾಗಿ ಕುಣಿಯುತ್ತೆ, ಉತ್ಸವ ಎಲ್ಲ ಬರುತ್ತೆ. ಅದು ಯಾವ ಥರ ಅಂತ ನಿಮಗೆ ಫುಲ್ ಡೀಟೇಲಾಗಿ ತೋರಿಸ್ತೀನಿ. ಬಟ್ ತುಂಬಾ ಚೆನ್ನಾಗಿರುತ್ತೆ. ಬೆಟಮಣಿ ಅಂತೆಲ್ಲ ಇರುತ್ತೆ, ಅದೆಲ್ಲ ಹಾಕ್ತಾರೆ. ತುಂಬ ಚೆನ್ನಾಗಿರುತ್ತೆ. ದೇವ್ರನ್ನ ತಲೆ ಮೇಲೆಲ್ಲ ಕೊಟ್ಟು ಕುಣಿಸೋದು, ಆ ಥರದ್ದೆಲ್ಲ ಮಾಡ್ತಾರೆ. ಹಳ್ಳಿ ಕಡೆ ಯಾವ ಥರ ರಾಮನವಮಿನ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಮನೇಲಿ ಪಾನಕ ಫಲಾರ ಮಾಡಿ ಪೂಜೆ ಮಾಡಿ ಆ ನಂತರ ದೇವಸ್ಥಾನಕ್ಕೆ ಮಡ್ಲಕ್ಕಿ ಎಲ್ಲ ಕೊಡ್ತೀವಿ. ಮಡ್ಲಕ್ಕಿ ಎಲ್ಲ ಹೇಗೆ ರೆಡಿ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ನಾವು ತುಂಬ ದೇವ್ರಿಗೆ ಮಡ್ಲಕ್ಕಿ ಕೊಡಬೇಕು. ಇಲ್ಲಿ ನಮ್ಮೂರು ಗ್ರಾಮ ದೇವತೆ ಮತ್ತು ನಮ್ಮ ಪಕ್ಕದೂರು ಅದು ನಮಗೆ ಗ್ರಾಮ ದೇವತೆ ಥರನೇ. ಅವು ಆ ದೇವರೆಲ್ಲ ಇಲ್ಲಿ ಕರ್ಕೊಂಬರ್ತಾರೆ. ಆ ದೇವ್ರಿಗೂ ನಾವು ಮಡ್ಲಕ್ಕಿ ಎಲ್ಲ ಕೊಡಬೇಕು. ಹಾಗೆ ರಾಮ ದೇವರು ತುಂಬ ದೇವ್ರಿಗೆ ನಾವು ಈಗ ಹಣ್ಣು ಕಾಯಿ ಮಡ್ಲಕ್ಕಿ ಎಲ್ಲ ರೆಡಿ ಮಾಡ್ಕೊತೀನಿ. ಹಾಗೆ ಒಂದು ಮಾವಿನಕಾಯಿ ಇತ್ತು, ಮಾವಿನಕಾಯಿ ಫಲಾರ ಮಾಡೋಣ ಅಂತ ಇವತ್ತು ಮಾವಿನಕಾಯಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಪಾನಕಕ್ಕೆ ಬೆಲ್ಲ ರೆಡಿ ಮಾಡ್ತೀನಿ. ಈಗ ಪಾನಕಕ್ಕೆ ಬೆಲ್ಲ ತಗೊಂಡು ನಾವು ಸ್ವಲ್ಪನೇ ಪಾನಕ ಫಲಾರ ಎಲ್ಲ ಮನೆಗೆ ಪೂಜೆ ಮಾತ್ರ ಮಾಡ್ತೀನಿ. ನಮಗೆ ಊರಿಂದ ತುಂಬ ಚೆನ್ನಾಗಿ ಮಾಡ್ತಾರೆ. ಎಲ್ರಿಗೂ ಪಾನಕ ಫಲಾರ ಊರ ಕಡೆ ಅಂದರೆ ಊರಟ್ಟಿ ಅಂತೀವಲ್ಲ ಆ ಥರ ಹಳ್ಳೀಲಿ ಎಲ್ರಿಗೂ ಮಾಡ್ತಾರೆ. ಪೂಜೆ ಮಾಡಿಸ್ಕೊಂಡು ಮನೆಗೆ ಬರಬೇಕಾದ್ರೆ ಪಾನಕ ಫಲಾರನ ಇಸ್ಕೊಂಡು ಮನೆಗೆ ಬರ್ತೀವಿ. ಈಗ ಒಂದು ಪಾತ್ರೆಗೆ ನೆನೆ ಹಾಕ್ತೀನಿ ಬೆಲ್ಲನ. ಇದಕ್ಕೆ ನೆನೆ ಹಾಕ್ತೀನಿ. ಇದನ್ನು ಸ್ವಲ್ಪ ಸೋಸ್ಕೊಬೇಕು, ಯಾಕೆಂದರೆ ಸ್ವಲ್ಪ ಕಲ್ಲು ಆ ಥರದ್ದೆಲ್ಲ ಇರುತ್ತೆ ಅಂತ. ಸೊ ಸೋಸ್ಕೊಂಡಾದಮೇಲೆ ಒಂದು ಪಾತ್ರೆ ಜಾಸ್ತಿ ಮಾಡ್ಕೊತೀನಿ. ಎಲ್ಲ ನೆಂದಿದೆ ಈಗ. ಈಗ ಪಾನಕ ಮಾಡಿ ಇದಕ್ಕೆ ನೆನೆ ಹಾಕ್ತೀನಿ. ಇದನ್ನು ಸ್ವಲ್ಪ ಸೋಸ್ಕೊಬೇಕು, ಯಾಕೆಂದರೆ ಸ್ವಲ್ಪ ಕಲ್ಲು ಆ ಥರದ್ದೆಲ್ಲ ಇರುತ್ತೆ ಅಂತ. ಸೊ ಸೋಸ್ಕೊಂಡಾದಮೇಲೆ ಒಂದು ಪಾತ್ರೆ ಜಾಸ್ತಿ ಮಾಡ್ಕೊತೀನಿ. ಎಲ್ಲ ನೆಂದಿದೆ ಈಗ. ಈಗ ಪಾನಕ ಮಾಡಿ ನಾನು ಕೂಡ ಮನೇಲಿ ಪೂಜೆ ಮಾಡೋಕ್ಕೆ ತಯಾರಿ ಮಾಡ್ಕೊಂಡಿದ್ದೀನಿ. ಪಾನಕ, ಫಲಾರ, ಬಾಳೆಹಣ್ಣು ಎಲ್ಲ. ಈಗ ಪೂಜೆ ಮಾಡಿದ ನಂತರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ಬಿಟ್ಟು ಬರ್ತೀನಿ. ಮನೆಯಲ್ಲಿ ಪೂಜೆ ಎಲ್ಲ ಆಯಿತು. ಇವತ್ತು ರಾಮನವಮಿ ಅಲ್ವಾ, ಸೊ ಯುಗಾದಿ ಹಬ್ಬದ ದಿವಸ ಸ್ವಲ್ಪ ಬೇಳೆ ಹಾಗೆ ಎತ್ತಿಟ್ಟಿದ್ದೆ. ಬೇಳೆ ಬೆಲ್ಲ ಹಾಕಿರೋದನ್ನ ಹಾಗೆ ಎತ್ತಿಟ್ಟಿದ್ದೆ ಫ್ರಿಜ್ಜಿಗೆ. ಸೊ ಇವಾಗ ರುಬ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮೈದಾನ ಕಲಸಿಟ್ಟಿದ್ದೀನಿ. ಹಾಗೆ ಟಿಫನ್ಗೆ ಅವಲಕ್ಕಿ ಮಾಡೋಣ ಅಂತ ಅವಲಕ್ಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವಲಕ್ಕಿ ತುಂಬ ಕಡಿಮೆ ನಮ್ಮನೇಲಿ ತಿನ್ನೋದು. ಸೊ ಇವತ್ತು ಎಲ್ಲ ಸೈಡ್ಸಿಗೆ ಫಲಾರ ಹಾಗೆ ಪಾನಕ ಎಲ್ಲ ಇರೋದ್ರಿಂದ ಸೈಡ್ಸಿಗೆ ಸಿಂಪಲಾಗಿ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಕೂಡ ಮಡ್ಲಕ್ಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಇಲ್ಲಿ 4 ದೇವ್ರಿಗೆ ನಾವು ಮಡ್ಲಕ್ಕಿ ಕೊಡಬೇಕು. ಸೊ ಎಲ್ಲ ದೇವ್ರಿಗೂ ಇದಕ್ಕೆ ಹಣ್ಣುಗಳು ಇಟ್ಕೋಬೇಕು. ಈ ಥರ ದುಡ್ಡು, ಉದ್ಗಡ್ಡೆ ಕಾಯಿ, ಕರ್ಪೂರ. ಹಾಗೆ ಬನ್ನಿ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡ್ಬರ್ತಾ ಇರ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ಕೂಡ ಮಡ್ಲಕ್ಕಿ ತಗೊಬಿಟ್ಟು ಬಂದೆ ದೇವಸ್ಥಾನ ಹತ್ರಕ್ಕೆ. ಸುಮಾರು ಜನ ಕೊಟ್ಟು ಹೋಗ್ತಾ ಇದ್ರಲ್ಲೇ ತುಂಬ ದೇವ್ರಿಗೆ ಕೊಡಬೇಕು. ಇಲ್ಲೇ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಚೌಡೇಶ್ವರಿ ಅಂತ. ಸೊ ಅಲ್ಲಿಗೂ ಕೂಡ ಕೊಡ್ತೀವಿ. ಪಕ್ಕದಲ್ಲಿ ಇರೋದ್ರಿಂದ ಒಂದು ದೇವ್ರಿಗೆ ಕೊಟ್ಟು ಒಂದು ದೇವ್ರಿಗೆ ಬಿಡಲ್ಲ. ಹಾಗೆ ಈ ದೇವ್ರು ಬಂದು ಎಳ್ವಾರಮ್ಮ ಅಂತ ನಮ್ಮ ಗ್ರಾಮ ದೇವತೆಯೇ ಇವರು ಕೂಡ. ಅಂದರೆ ಪಕ್ಕದೂರಲ್ಲಿ ಒಂದು 20-25 ಹಳ್ಳಿಗೆ ಈ ದೇವರು ಸಂಬಂಧಪಡುತ್ತೆ. ಜಾತ್ರೆ ಎಲ್ಲ ಇರುತ್ತೆ. ಈ ದೇವ್ರದ್ದೇ ನಾವು ಜಾತ್ರೆ ಎಲ್ಲ ಮಾಡೋದು. ಹಾಗೆ ಈ ದೇವ್ರು ಬಂದು ನಮ್ಮೂರು ಗ್ರಾಮ ದೇವತೆ ಕೊಲ್ಲಾಪುರದಮ್ಮ ಅಂತ.
ಹಾಗೆ ರಾಮ ದೇವ್ರಿಗೆ, ಹಾಗೆ ಚೌಡೇಶ್ವರಿಗೆ, ನಾಲ್ಕು ದೇವ್ರಿಗೆ ನಾವು ಈ ಸಮಯದಲ್ಲಿ ಅಂದರೆ ರಾಮನವಮಿ ದಿವಸ ಮಡ್ಲಕ್ಕಿ ಕೊಡೋದು ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಮಡ್ಲಕ್ಕಿ ಕೊಟ್ಟು ಹಾಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಇಲ್ಲೇ ದೇವಸ್ಥಾನ ಪಕ್ಕನೇ ಪಾನಕ ಫಲಾರ ಎಲ್ಲ ಮಾಡಿರ್ತಾರೆ. ನಾವು ಅದನ್ನ ಇಸ್ಕೊಂಡು ಮನೆಗೆ ಹೋಗ್ತೀವಿ. ಮನೇಲೂ ಮಾಡಿರ್ತೀವಿ, ಮನೇಲಿ ಪೂಜೆ ಮಾಡಬೇಕಲ್ಲ ಅದಕ್ಕೋಸ್ಕರ. ಗೈಸ್, ನಾನು ನಮ್ಮೂರಲ್ಲಿ ರಾಮನವಮಿನ ಯಾವ ಥರ ಮಾಡ್ತಾರೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ನಿಮ್ಮೂರಲ್ಲಿ ಯಾವ ಥರ ಮಾಡ್ತೀರಾ ಅಂತ ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲ ದೇವರನ್ನು ದೇವಸ್ಥಾನದೊಳಗಡೆನೆ ಗದ್ಗೆ ಮಾಡಿರ್ತಾರೆ. ರಾಮನವಮಿ ದಿವಸ ಈ ಥರ ಇಷ್ಟು ದೇವ್ರನ್ನೂ ನಮ್ಮೂರಲ್ಲಿ ಕರ್ಕೊಂಬರ್ತಾರೆ. ಬಟ್ ಎಲ್ಲ ದೇವ್ರನ್ನೂ ಉತ್ಸವದಲ್ಲಿ ಕರ್ಕೊಂಬರೋಕ್ಕಾಗಲ್ಲ ಅಂತ ಒಂದೆರಡು ದೇವ್ರು ಮಾತ್ರ ಉತ್ಸವದಲ್ಲಿ ಕರ್ಕೊಂಬರ್ತಾರೆ. ಗೈಸ್, ನೋಡ್ತಿರ್ಬೋದು, ನಾನು ಕೂಡ ದೇವಸ್ಥಾನಕ್ಕೆ ಮಡ್ಲಕ್ಕಿ ತಂದೆ, ಪೂಜೆ ಎಲ್ಲ ಆಯಿತು. ರಾಮ ಮಂದಿರದೊಳಗಡೆ ಈ ಥರ ಇದೆ ನಮ್ಮೂರಲ್ಲಿ. ರಾಮ ದೇವ್ರು ನೋಡಿ ಈ ಥರ ಫೋಟೋದಲ್ಲೇ ಇಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ.